ನಮಸ್ಕಾರ ವೀಕ್ಷಕರೇ, ಮೊದಲು ಇಸ್ರೇಲ್ ಇರಾನ್ ಎಂಬೆಸಿ ಮೇಲೆ ಸಿರಿಯಾದಲ್ಲಿ ದಾಳಿ ಮಾಡಿತ್ತು. ಅದಕ್ಕೆ ಪ್ರತೀಕಾರವನ್ನು ತೀರಿಸ್ಕೊಳ್ತೀವಿ ಅಂತ ಇರಾನ್ ಅವರು ಕೂಡ ಹೇಳಿದ್ರು. ಇರಾನ್ ಅವರು ಕೂಡ ಇತ್ತೀಚೆಗೆ ಇಸ್ರೇಲ್ ಮೇಲೆ ಒಂದೇ ಬಾರಿ ಸರಿಸುಮಾರು ಮುನ್ನೂರು ಮಿಸೈಲ್ಗಳನ್ನು ಹಾರಿಸಿದ್ರು. ಅದರಲ್ಲೂ ಕೂಡ ಕೆಲವೊಂದು ಕ್ರೂಸ್ ಮಿಸೈಲ್, ಕೆಲವೊಂದು ಬ್ಯಾಲಿಸ್ಟಿಕ್ ಮಿಸೈಲ್, ಇನ್ನು ಕೆಲವನ್ನ ಲೆಬನಾನ್ನಲ್ಲಿ ಇರಾನ್ನ ಪ್ರಾಕ್ಸಿಗಳಾಗಿರುವಂಥ ಹಿಜ್ಬುಲ್ಲಾ ಅವರ ಕೈಯಲ್ಲಿ ಹಾರಿಸಿದ್ರು. ಇಸ್ರೇಲ್ ಆ ಎಲ್ಲವನ್ನು ಕೂಡ ಶೇಕಡ ತೊಂಬತ್ತರಷ್ಟು ಗಾಳಿಯಲ್ಲೇ ಒಡೆದಾಕಿತ್ತು. ಅಂದ್ರೆ ಇಸ್ರೇಲ್ನ ಐರನ್ ಡೋಮ್ ಗಾಳಿಯಲ್ಲೇ ಒಡೆದಾಕಿತ್ತು. ಒಂದು ಟೆನ್ ಪರ್ಸೆಂಟ್ ಇಸ್ರೇಲ್ಗೆ ಡ್ಯಾಮೇಜ್ ಆಗಿತ್ತು. ಅದಕ್ಕೆ ಇಸ್ರೇಲ್ ನಾವು ಇದಕ್ಕೆ ಉತ್ತರವನ್ನ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಯಿತು. ಇಸ್ರೇಲ್ ನೀವು ಅಟ್ಯಾಕ್ ಮಾಡೋದಕ್ಕೆ ಹೋಗಬೇಡಿ. ಈವನ್ ಅಮೆರಿಕ ಕೂಡ ಏನಂತ ಹೇಳಿತ್ತು ಅಂದ್ರೆ, ಬೇರೆಯವರು ನಿಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದ್ರೆ ಅದನ್ನ ತಡೆಯೋದಕ್ಕೆ ನಾವಿದ್ದೀವಿ, ಆದ್ರೆ ನೀವೇ ಬೇಕು ಬೇಕು ಅಂತ ಬೇರೆಯವರ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರೆ ಅದನ್ನ ನಾವು ತಡೆಯೋದಕ್ಕಾಗೋದಿಲ್ಲ, ಇನ್ಮುಂದೆ ಅಟ್ಯಾಕ್ಗಳನ್ನ ಮಾಡೋದಕ್ಕೆ ಹೋಗಬೇಡಿ ಅಂತ ಇಸ್ರೇಲ್ಗೆ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿತ್ತು. ಮತ್ತೆ ಕೇವಲ ಅಮೆರಿಕ ಮಾತ್ರ ಅಲ್ಲ, ಇರಾನ್, ರಷ್ಯಾ ಮತ್ತು ಚೀನಾ ಕೂಡ ಇಸ್ರೇಲ್ಗೆ ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ಒಂದು ವೇಳೆ ಫುಲ್ ಟೈಮ್ ವಾರ್ ಶುರುವಾದ್ರೆ ಖಂಡಿತವಾಗಿಯೂ ಕೂಡ ನಾವು ಇರಾನ್ ಪರ ನಿಲ್ತೀವಿ ಅಂತ ರಷ್ಯಾ ಮತ್ತೆ ಚೀನಾ ಹೇಳಿತ್ತು. ಈವನ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡುವ ಮೊದಲು ಕೂಡ ಇರಾನ್ ಅವರು ರಷ್ಯಾ ಜೊತೆ ಮಾತಾಡಿ ಅವರ ಪರ್ಮಿಷನ್ ತಗೊಂಡೇ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿರ್ತಾರೆ. ಯಾಕಂದ್ರೆ ಒಂದು ವೇಳೆ ಅಮೆರಿಕ ಏನಾದರೂ ಯುದ್ಧಕ್ಕೆ ಬಂತು ಅಂದ್ರೆ ಅವಾಗ ರಷ್ಯಾ ಎಂಟ್ರಿ ಕೊಡುತ್ತೆ ಅಂತ. ಆದ್ರೆ ಈಗೇನಾಗಿದೆ ಅಂದ್ರೆ ಇಸ್ರೇಲ್ ಅವರು ಪ್ರತೀಕಾರವನ್ನ ತೀರಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ನ್ಯೂಕ್ಲಿಯರ್ ಪ್ಲಾಂಟ್, ಅದರಲ್ಲೂ ಕೂಡ ಇರಾನ್ನಲ್ಲಿರುವಂತಹ ಹಲವಾರು ನ್ಯೂಕ್ಲಿಯರ್ ಪ್ಲಾಂಟ್ಗಳ ಸಮೀಪದಲ್ಲಿ ಅಟ್ಯಾಕ್ಗಳನ್ನ ಮಾಡಿದ್ದಾರೆ. ಸರಿಸುಮಾರು ಬೆಳಿಗ್ಗೆ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಸಮಯದಲ್ಲಿ ಈ ಅಟ್ಯಾಕ್ ಆಗಿದೆ ಅಂತ ತಿಳಿದು ಬರ್ತಿದೆ. ಆದ್ರೆ ಇರಾನ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ, ಯಾವುದೇ ರೀತಿ ಅಟ್ಯಾಕ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಅಮೆರಿಕದ ಮಾಧ್ಯಮಗಳು ಇಲ್ಲ, ಇಸ್ರೇಲ್ ಅವರು ಪ್ರತೀಕಾರವನ್ನ ತೀರಿಸ್ಕೊಂಡಿದ್ದಾರೆ, ಮಿಸೈಲ್ಗಳ ಮೂಲಕ ಅಟ್ಯಾಕ್ಗಳನ್ನ ಮಾಡಿದ್ದಾರೆ, ಡ್ರೋನ್ಗಳ ಮೂಲಕ ಅಟ್ಯಾಕ್ಗಳನ್ನ ಮಾಡಿದ್ದಾರೆ ಅಂತ ವರದಿ ಮಾಡಿದ್ದಾರೆ. ಆದರೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಬೇರೆ ದೇಶಗಳಿಂದ ಸಹಜವಾಗಿ ಡ್ರೋನ್ಗಳನ್ನ ಅಥವಾ ಮಿಸೈಲ್ಗಳನ್ನ ಹಾರಿಸ್ತಾರೆ. ಆದ್ರೆ ಇರಾನ್ನಲ್ಲೇ ಇದ್ಕೊಂಡು ಇಸ್ರೇಲ್ನ ಮೊಸಾದ್ ಏಜೆಂಟ್ಗಳು ಈ ರೀತಿ ಡ್ರೋನ್ ಅಟ್ಯಾಕ್ ಮಾಡಿರುವಂತಹ ಸಾಧ್ಯತೆ ಇದೆ ಅಂತ ತಿಳಿದು ಬರ್ತಿದೆ. ಇದು ಒಂದು ವಾರ್ನಿಂಗ್ ಅಷ್ಟೇ. ಇನ್ ಮುಂದೆ ಇಸ್ರೇಲ್ ತಂಟೆಗೆ ಬಂದ್ರೆ ಇರಾನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಇಸ್ರೇಲ್ ಅವರು ಒಂದು ವಾರ್ನಿಂಗ್ ಕೊಟ್ಟ ಹಾಗೆ ಕಾಣ್ತಿದೆ. ಇರಾನ್ ಅವರು ಇದಕ್ಕೆ ಏನಂತ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ, ಯಾವುದೇ ರೀತಿಯಾದ ಅಟ್ಯಾಕ್ ನಮ್ಮ ಮೇಲೆ ಆಗಿಲ್ಲ, ನೈಟ್ ಏನಕ್ಕೆ ಅಷ್ಟೊಂದು ಶಬ್ದಗಳು ಬಂತು ಅಂದ್ರೆ ಅನ್ಐಡೆಂಟಿಫೈಡ್ ಆಬ್ಜೆಕ್ಟ್ ಅನ್ನ ನಾವು ಧ್ವಂಸಗೊಳಿಸಿದ್ವಿ, ಅದಕ್ಕೋಸ್ಕರ ಆ ರೀತಿ ಶಬ್ದ ಬಂದಿದೆ ಅಷ್ಟೇ, ಇರಾನ್ ಮೇಲೆ ಯಾರು ಅಟ್ಯಾಕ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ಮೂಲಕ ಏನ್ ತಿಳಿಯುತ್ತಾ ಅಂದ್ರೆ, ಇನ್ ಮುಂದೆ ಇರಾನ್ ಸೈಲೆಂಟ್ ಆಗಿರುತ್ತೆ, ಇಸ್ರೇಲ್ ಕೂಡ ಸೈಲೆಂಟ್ ಆಗಿರುತ್ತೆ, ಯುದ್ಧ ಇಲ್ಲಿಗೆ ನಿಲ್ಲುತ್ತೆ ಅಂತ. ಒಂದು ವೇಳೆ ಏನಾದ್ರೂ ಇರಾನ್ ಅವರು ಮತ್ತೆ ಪ್ರತೀಕಾರವನ್ನ ತೀರಿಸ್ಕೊಂಡ್ರೆ ಇಸ್ರೇಲ್ ಅವರ ಮೇಲೆ, ಖಂಡಿತವಾಗಿಯೂ ಕೂಡ ಈ ಬಾರಿ ಒಂದು ಸ್ಯಾಂಪಲ್ ಅನ್ನ ಕೊಟ್ಟಿದ್ದಾರೆ ಇಸ್ರೇಲ್ ಅವರು. ಮುಂದಿನ ಬಾರಿ ನ್ಯೂಕ್ಲಿಯರ್ ಪ್ಲಾಂಟ್ ಮೇಲೆನೆ ಡೈರೆಕ್ಟ್ ಆಗಿ ಇಸ್ರೇಲ್ ಅವರು ಅಟ್ಯಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಎರಡು ದೇಶಗಳಿಗೆ ಕಂಪೇರ್ ಮಾಡ್ಕೊಳ್ಳೋದಾದ್ರೆ ಇಸ್ರೇಲ್ನ ಏರ್ ಫೋರ್ಸ್ ಅನ್ನೋದು ತುಂಬಾ ಸ್ಟ್ರಾಂಗ್ ಇದೆ, ಮತ್ತೆ ಇಸ್ರೇಲ್ಗೆ ಅಮೆರಿಕ ಅವರ ಸಪೋರ್ಟ್ ಇದೆ, ಇರಾನ್ ಅವರಿಗೆ ರಷ್ಯಾ ಮತ್ತು ಚೀನಾ ಅವರ ಸಪೋರ್ಟ್ ಇದೆ. ಒಟ್ಟಾರೆಯಾಗಿ ನೋಡ್ಕೊಳ್ಳೋದಾದ್ರೂ ಕೂಡ ಇಸ್ರೇಲ್ಗೆ ತುಂಬಾ ಜನ ಸಪೋರ್ಟ್ ಮಾಡೋದ್ರಿಂದ ಯುದ್ಧ ಗೆಲ್ಲುವಂಥ ಸಾಧ್ಯತೆ ಇರೋದು ಕೂಡ ಇಸ್ರೇಲ್ಗೆ. ಮತ್ತು ಈಗಾಗಲೇ ಹಲವಾರು ನಿರ್ಬಂಧನೆಗಳನ್ನು ಇರಾನ್ ಎದುರಿಸ್ತಿದೆ. ಸೊ ಅಮೆರಿಕ ಅವರು ಹಲವಾರು ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಎಲ್ಲ ದೇಶಗಳು, ಜಿ ಸೆವೆನ್ ದೇಶಗಳೇನಾದರೂ ಇರಾನ್ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ರೆ ಇರಾನ್ ಮತ್ತಷ್ಟು ಸಂಕಷ್ಟವನ್ನ ಎದುರಿಸಬೇಕಾಗುತ್ತೆ. ಏನೇ ಆಗಲಿ, ಮೊದಲು ಶಿರಿಯಾದಲ್ಲಿರುವಂತಹ ಇರಾನ್ ಎಂಬೆಸಿ ಮೇಲೆ ಇಸ್ರೇಲ್ ಅವರು ಏರ್ ಸ್ಟ್ರೈಕ್ ಅನ್ನ ಮಾಡಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಇರಾನ್ ಅವರು ಏರ್ ಸ್ಟ್ರೈಕ್ ಅನ್ನ ಮಾಡಿದ್ರು. ಬರೋಬ್ಬರಿ ಒಂದೇ ಗಂಟೆಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಮಿಸೈಲ್ಗಳನ್ನ ಹಾರಿಸಿದ್ರು. ಅದಕ್ಕೆ ಇವತ್ತು ಇಸ್ರೇಲ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಇಸ್ರೇಲ್ನ ಕೆಣಕಿದ್ರೆ ಏನಾಗುತ್ತೆ ಅಂತ ತೋರಿಸಿದ್ದಾರೆ. ಏನೇ ಆಗಲಿ, ನಿಮ್ಮ ಪ್ರಕಾರ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಆದ್ರೆ ಯಾರು ಗೆಲ್ತಾರೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇಸ್ರೇಲ್ ಈ ರೀತಿ ಅಟ್ಯಾಕ್ ಮಾಡಿರೋದು ನಿಮ್ಮ ಪ್ರಕಾರ ಸರಿ ಅನ್ಸುತ್ತಾ? ಪ್ರತೀಕಾರವನ್ನ ತೀರಿಸ್ಕೊಂಡಿರೋದು ಸರಿ ಅನ್ಸುತ್ತಾ ಅಥವಾ ಸೈಲೆಂಟ್ ಆಗಿ ಇರಬೇಕಾಗಿತ್ತಾ? ನಿಮ್ಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.